ಅಭಿವೃದ್ಧಿ ಮಾಡದ ಅಧಿಕಾರಿ ವಿರುದ್ಧ, ರಸ್ತೆ ಅಭಿವೃದ್ಧಿ ಮಾಡದ ಅಧಿಕಾರಿ ವಿರುದ್ಧ.
ಕಳ್ಳನಕೆರೆಯಲ್ಲಿ ಸಮಸ್ಯೆಗಳ ಸರಮಾಲೆ. ಕೆ ಆರ್ ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಕಳ್ಳನಕೆರೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಗ್ರಾಮದಲ್ಲಿ ಪ್ರಮುಖ ರಸ್ತೆಗಳು ಭತ್ತ ನಾಟಿ ಮಾಡುವ ಕೆಸರು ಗದ್ದೆಯಂತಾಗಿವೆ. ಬಳಿಕ ಗ್ರಾಮದ ಮಹಿಳೆ ಮೈತ್ರಿ ಮಾತನಾಡಿ, ಗ್ರಾಮದಲ್ಲಿ ಪ್ರಮುಖ ರಸ್ತೆಗಳಿಲ್ಲ. ಮಕ್ಕಳನ್ನು ಶಾಲೆಗೆ ಕಳುಹಿಸಲು ತುಂಬಾ ಸಮಸ್ಯೆಯಾಗಿದೆ. ಹಾಲು ಹಾಕಲು ಹೋಗುವಾಗ ಬಿದ್ದು ಕೈಕಾಲು ನೋವು ಮಾಡಿಕೊಂಡಿದ್ದೇವೆ. ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲ. ಮತ ಕೇಳಲು ಬರುವ ಜನಪ್ರತಿನಿಧಿಗಳು ಮಾತ್ರ ಸಮಸ್ಯೆ ಪರಿಹರಿಸುತ್ತೇವೆ ಎಂದು ಭರವಸೆ ನೀಡಿ ಹೋದವರು ಒಬ್ಬರೂ ಬಂದಿಲ್ಲ. ಕಿಕ್ಕೇರಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಬಂದು ಸಮಸ್ಯೆ ಪರಿಹರಿಸದಿದ್ದರೆ ಪಂಚಾಯತ್ ಎದುರು ಹಾಗೂ ತಾಲೂಕು ಪಂಚಾಯಿತಿಯ ಎದುರು ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಬಳಿಕ ಮುಖಂಡ ಕುಮಾರ್ ಮಾತನಾಡಿ, ನಮ್ಮೂರಿನ ಸಮಸ್ಯೆ ಪರಿಹರಿಸದಿದ್ದರೆ, ರಾಜಕಾರಣಿಗಳು ಸಮಸ್ಯೆ ಪರಿಹರಿಸದಿದ್ದರೆ ನಮ್ಮೂರಿನ ಮತದಾನವನ್ನು ಬಹಿಷ್ಕಾರ ಮಾಡುತ್ತೇವೆ ಎಂದರು. ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಕ್ರಮ ಕೈಗೊಳ್ಳಬೇಕಿದೆ. ನಿವೃತ್ತ ಶಿಕ್ಷಕರು ಕೆಪಿ ಗಂಗಾಧರ್, ಮುಖಂಡರಾದ ಅಂದಾನಿಗೌಡ, ಸತೀಶ್ ಕೆ, ಎಚ್ ಸುರೇಶ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ KP Puttaraju, K Suresh, R Kumar, Nagendra, Lohith ಸೇರಿದಂತೆ ಇತರ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ರೋಡು ವ್ಯವಸ್ಥೆ ಚೆನ್ನಾಗಿಲ್ಲ. ಮತ್ತೆ ಮಕ್ಳು ಸ್ಕೂಲ್ಗೆ ಹೋಗೋಕ್ಕೆಲ್ಲ ಹಿಂಸೆ ಆಗುತ್ತೆ, ತಿರ್ಗಾಡೋಕ್ಕೆಲ್ಲ ಹಿಂಸೆ ಆಗುತ್ತೆ. ವಯಸ್ಸಾಗಿರೋರು, ವೃದ್ಧರೆಲ್ಲ ಕೈ ಕಾಲು ಮುರ್ಕೊಂಡಿದ್ದಾರೆ. ನೀರು ತರಕ್ಕೂ ಒಂದು ವ್ಯವಸ್ಥೆ ಇಲ್ಲ ಇಲ್ಲಿ, ಚೆನ್ನಾಗಿಲ್ಲ. ನಲ್ಲಿ ತಕ ಹೋಗ್ಬೇಕು ಅಂದ್ರೆ ಸ್ಕೂಲ್ ಬಸ್ ಪತ ಇಲ್ಲ. ಹಾಲಕ್ಕಂತೂ ನಾವು ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕು, ನಡ್ಕೊಂಡು ಹೋಗಕ್ಕೆ ಆಯ್ತಿಲ್ಲ ಇಲ್ಲಿ. ದಯವಿಟ್ಟು ಎಲೆಕ್ಷನ್ಗೆ ಬರ್ತಾರೆ, ಕೇಳ್ಕೊತಾರೆ, ಓಟ್ ಹಾಕ್ಸ್ಕೊತಾರೆ, ಗೆದ್ದೋಯ್ತಾರೆ, ಯಾರು ಬಂದು ನೋಡಲ್ಲ ಇಲ್ಲಿನ. ಇನ್ನು ಮತ್ತೆ ನೆಕ್ಸ್ಟ್ ಎಲೆಕ್ಷನ್ ಬರೋವರೆಗೂ ಯಾರು ಬರಲ್ಲ. ಯಾರ್ಯಾರು ಗೆದ್ದವ್ರೆ ಅವ್ರಿಗೆಲ್ಲ ಕೇಳ್ಕೊತಾ ಇದೀವಿ, ಬಂದು ನಮ್ಮ ಊರು ನೋಡಿ, ನಮ್ಮ ಊರು ರೋಡ್ ರೆಡಿ ಮಾಡಿಸ್ಕೊಡಿ, ನೀಟಾಗಿ ಬಸ್ ವ್ಯವಸ್ಥೆ ಮಾಡಿಸ್ಕೊಡಿ. ಬಸ್ ವ್ಯವಸ್ಥೆ ಇಲ್ಲ ತಿರ್ಗಾಡಕ್ಕೆ, ವಯಸ್ಸಾದವ್ರಿಗೆ, ಹುಷಾರಿಲ್ದವ್ರಿಗೆ, ಮಕ್ಳು, ಚಿಕ್ಕ ಮಕ್ಳೆಲ್ಲ ಕರ್ಕೊಂಡು ಸ್ಕೂಲ್ಗೆ ಹೋಗೋಕ್ಕೆಲ್ಲ ಹಿಂಸೆ, ಆಸ್ಪತ್ರೆಗೆ ಹೋಗೋಕೆ ಹಿಂಸೆ ನಮಗೆ. ಈಗ ಗಂಡಸರೆಲ್ಲ ಬೈಕಲ್ಲಿ ಓಡಾಡ್ತಾರೆ, ಬೈಕ್ ಓಡಾಡಕ್ಕೂ ಆಯ್ತಾರೆ ಇವಾಗ. ದ್ವಿಚಕ್ರ ವಾಹನಗಳು ಬಿದ್ದು ಎಷ್ಟು ಜನ ಕೈಕಾಲು ಮುರ್ಕೊಂಡವ್ರೆ, ಹೆಂಗಸ್ರು ಮಕ್ಳು ಎಲ್ರೂ. ದಯವಿಟ್ಟು ಎಲ್ಲ
ಅದರಿಂದ ದಯವಿಟ್ಟು ಇನ್ನು ಮುಂದೆ ಇದು ಸಂಬಂಧಪಟ್ಟಂಥ ಯಾವುದೇ ಕಿಕ್ಕೇರಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಬಂದು ಆದಷ್ಟು ಬೇಗ ಇದನ್ನು ರೋಡನ್ನು ಸರಿಪಡಿಸ್ಕೊಡ್ಬೇಕು. ಮತ್ತು ಜನಪ್ರತಿನಿಧಿಗಳು, ಈ ಸಂಬಂಧಪಟ್ಟಂಥ ತಾಲೂಕಿನ ಶಾಸಕರುಗಳು ಬಂದು ಇದನ್ನು ನೋಡಿ ಸಮಸ್ಯೆನ ಬೇಗ ಆದಷ್ಟು ಬೇಗ ಬಗೆಹರಿಸ್ಕೊಟ್ಬಿಟ್ಟು ಮುಂದಿನ ದಿನಗಳಲ್ಲಿ ಓಟ್ ಕೇಳೋಕೆ ಬರಂಗೆ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಯಾವುದೇ ಓಟನ್ನು ಹಾಕಿ ಮತದಾನ ಬಹಿಷ್ಕಾರವನ್ನು ಮಾಡ್ತೀವಿ ನಾವು. ದಯವಿಟ್ಟು ಬಂದು ಈ ಕಡೆ ತಾವು ಬಂದು ಗಮನ ಹರಿಸ್ಬೇಕು ಅಂತ ಮತ್ತೊಮ್ಮೆ ಇನ್ನೊಂದು ಸರಿ ಕೇಳ್ಕೊತಾ ಇದ್ದೀವಿ. ಒಂದು ವೇಳೆ ಇದಕ್ಕೂ ಏನಾರ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಲ್ಲ ಅಂತ ಅಂದರೆ.
Shambhu Kikkeri, Chamundi news, Krishnarajapete.